ನಮಗೆ ಒಳ್ಳೇದಾಗತ್ತಪ್ಪ, ಕೆಟ್ಟದ್ ಮಾಡಿದವ್ರಿಗೆ ಕೆಟ್ಟದಾಗುವಂತ ಆಗ್ತದೆ ಅನ್ನುವಂಥದ್ದು ಭಾವನೆ ನಮ್ದು. ಅಷ್ಟು ಶ್ರದ್ಧೆ ಇರುವಂತ ಮಂದಿರ ಬರೀ ಮಂದಿರ ಮಾತ್ರ ಅಲ್ಲ, ಇಡೀ ಸಮಾಜಕ್ಕನೇ ದೊಡ್ಡ ಶಕ್ತಿ ಕೊಡುವಂತಹದ್ದು ಒಂದು ಕೇಂದ್ರ. ಮಂದಿರ ಬರೀ ಧಾರ್ಮಿಕ ಕಾರ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಅದರ ಜೊತೆ ಬೇರೆ ಬೇರೆ ರೀತಿಯ ಕಾರ್ಯದೊಳಗ ಸಮಾಜ ಯಾವ ರೀತಿ ಇರಬೇಕು ಅನ್ನುವಂಥ ಕಲ್ಪನೆ ಕೊಡುವಂತ ಕಾರ್ಯದೊಳಗ ಮಂದಿರ ಕೆಲಸ ಮಾಡ್ತಾ ಇದೆ. ಮಂದಿರದ ಕಾರಣದಿಂದ ಅಲ್ಲಿ ಸುತ್ತಮುತ್ತ ಗ್ರಾಮದೊಳಗೂ ಸಹಿತ ನಮಗೆ ಈಗಾಗಲೇ ಗೊತ್ತಿರ್ಬೋದು, ಕಾರ್ಮಿಕರ ಕಡಿಮೆ ಇದೆ, ಕೃಷಿ ಒಳಗೆ ಕೆಲಸ ಮಾಡುವ ಕಾರ್ಯಕರ್ತರ ಕಡಿಮೆ ಇದ್ದಾರೆ, ಕರ್ಮಚಾರಿಗಳು ಕಡಿಮೆ ಇದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಅಲ್ಲಿ ಸಹಕಾರ ಕೃಷಿ ಅನ್ನುವಂಥದ್ದು ಒಂದು ಅವ್ರು ಕೆಲಸ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ರು ಪರಸ್ಪರ ಒಬ್ರ ಹೊಲದಿಂದ ಇನ್ನೊಬ್ರ ಹೊಲದೊಳಗೆ ಅವ್ರು ಕೆಲಸ ಮಾಡೋದು, ಅಲ್ಲಿದ್ದಂಥ ಕಾರ್ಮಿಕರ ಕೃಷಿ ಕಾರ್ಮಿಕರ ಏನು ಕಡಿಮೆ ಇದಾರೋ ಅದನ್ನ ಪೂರ್ತಿ ಮಾಡೋದಕ್ಕೆ ಮತ್ತೆ ಎಲ್ಲರೂ ಕೃಷಿ ಒಳಗೆ ಭಾಗವಹಿಸ್ಬೇಕು, ಕೃಷಿ ಮಾಡಬೇಕು ಅನ್ನುವಂಥ ಉತ್ಸಾಹ ತರುವಂತ ಕಾರ್ಯ ಧರ್ಮಸ್ಥಳದ ಕ್ಷೇತ್ರದಿಂದ ಆಗ್ತಾ ಇದೆ. ಅದೇ ರೀತಿ ನಮ್ಮ ಸುತ್ತಮುತ್ತ ಬಹಳಷ್ಟು ದೊಡ್ಡ ಪ್ರಮಾಣದೊಳಗ ವ್ಯಸನ ಮುಕ್ತ ಕೇಂದ್ರಗಳನ್ನ, ವ್ಯಸನ ಮುಕ್ತ ಶಿಬಿರಗಳನ್ನ ಕ್ಷೇತ್ರದಿಂದ ನಡೆಸ್ತಾ ಇದ್ದಾರೆ. ಅದರ ಜೊತೆ ಸಾಕಷ್ಟು ರೀತಿಯ ಸ್ವಾವಲಂಬಿ ಕೇಂದ್ರಗಳನ್ನ, ಮಹಿಳೆ ಒಬ್ಬ ಸ್ವಾವಲಂಬಿ ಆದ್ರೆ ಕುಟುಂಬ ಗಟ್ಟಿ ಆಗತ್ತ ಅನ್ನುವಂಥ ಕಲ್ಪನೆಯಿಂದ ಮಹಿಳೆಯರನ್ನ ಸ್ವಾವಲಂಬಿ ಮಾಡಬೇಕು ಅನ್ನುವಂಥ ಕೆಲಸ ಶ್ರೀ ಕ್ಷೇತ್ರದಿಂದ ಆಗ್ತಾ ಇದೆ. ನಮಗನ್ಸಿರ್ಬೋದು, ಯಾವುದೋ ಒಂದು ಸಣ್ಣ ಹಳ್ಳಿ, ರಾಮದುರ್ಗದ ಒಂದು ತಾಲೂಕ, ಇಲ್ಲಿಂದ ನಾವು ಕಲಿಯೋದಕ್ಕ ಹುಡುಗರು ಹೋಗ್ಬೇಕಾದ್ರೆ ಎಲ್ಲೆಲ್ಲೋ ಹೋಗ್ಬೇಕಾಗ್ತದೆ. ಆದ್ರೆ ಆ ಕ್ಷೇತ್ರದ ಕಾರಣದಿಂದ ಸಣ್ಣ ಸಣ್ಣ ಗ್ರಾಮದೊಳಗೂ ಸಹಿತ ಶಿಕ್ಷಣ ಸಂಸ್ಥೆಗಳನ್ನ ನಿರ್ಮಾಣ ಮಾಡುವಂತದ್ದಾಗಿದೆ. ನಾವೆಲ್ಲ ಶ್ರದ್ಧೆಯಿಂದ ಅದಕ್ಕೆಲ್ಲ ನಡ್ಕೋತೀವಿ. ನಮ್ಮ ಮಕ್ಕಳು ಆ ಶಾಲೆ ಒಳಗೆ ಕಲಿತಾ ಇದ್ದಾರೆ. ಎಲ್ಲಾ ಗ್ರಾಮದೊಳಗೂ ಉನ್ನತ ಮಟ್ಟದ ಶಿಕ್ಷಣವನ್ನ ಧರ್ಮಸ್ಥಳ ಕ್ಷೇತ್ರದಿಂದ ಮಾತ್ರ ನಮಗ್ ಸಿಗ್ತಾ ಇದೆ. ಇಂಥ ದೊಡ್ಡ ಕ್ಷೇತ್ರವನ್ನ ಹಾಳು ಮಾಡಬೇಕು, ಇದರ ಪವಿತ್ರತೆಯನ್ನ ಹಾಳು ಮಾಡಬೇಕು, ಇದರ ಬಗ್ಗೆ ಇರುವಂತ ಗೌರವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಒಂದೇ ಒಂದು ದುರುದ್ದೇಶದಿಂದ ಇಡೀ ಜಗತ್ತಿನ ಜನ ಇದರ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ದೊಡ್ಡ ಪ್ರಮಾಣದೊಳಗ ಬೇರೆ ದೇಶದಿಂದ ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಆಗ್ತಾ ಇದೆ. ಇಲ್ಲಿದ್ದಂತ ನಮ್ಮ ಶ್ರದ್ಧೆಗಳನ್ನ ಕಡಿಮೆ ಮಾಡಬೇಕು, ಭಾವನೆಗಳನ್ನ ಕಡಿಮೆ ಮಾಡಬೇಕು, ಭಾವಂದರ ಬಗ್ಗೆ ಕೆಟ್ಟ ಅಭಿಪ್ರಾಯ ನಮಗ್ ಮೂಡಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಬೇಕಾದಂತ ಮೀಡಿಯಾ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರ ಜನರೊಳಗೆ ಈ ಭಾವನೆಯನ್ನ ಮೂಡಿಸುವಂತ ಸಲುವಾಗಿ ದೊಡ್ಡ ಪ್ರಮಾಣದೊಳಗೆ ವಿದೇಶದ ಹಣ ಇದಕ್ಕೆ ಬರ್ತಾ ಇದೆ. ಇದ್ರೊಳಗೆ ಬಹಳಷ್ಟು ಕಮ್ಯುನಿಸ್ಟ್ ದೇಶಗಳು ಇದ್ರೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಈ ದೇವಸ್ಥಾನದ ಕಾರಣದಿಂದ ಅಲ್ಲಿ ಈ ರೀತಿಯ ದೇಶ ವಿರೋಧಿ ಅಥವಾ ಧರ್ಮ ವಿರೋಧಿ ಕಾರ್ಯಗಳನ್ನ ಅದರ ಸುತ್ತಮುತ್ತ ಮಾಡೋದಕ್ಕೆ ತ್ರಾಸ ಆಗ್ತಾ ಇದೆ. ಯಾವುದೇ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಯಾವುದೋ ಸಣ್ಣ ಹುಡುಗ ಕೇಳಿದ್ರೆ, ಯಾವುದೇ ಧರ್ಮದವ್ರು ಇರ್ಬೋದು, ಆ ಸಣ್ಣ ಮಗುವಿಗೆ ಹೋಗಿ ಕೇಳಿದ್ರೆ ನೀ ಯಾವ ಶಾಲೆ ಒಳಗೆ ಕಲಿತಿ ಅಂದ್ರೆ ಅವ್ರು SDM SDM ಸ್ಕೂಲ್ನೊಳಗೆ ನಾ ಕಲಿತೀನಿ ಅಂತ ಹೇಳ್ತಾರೆ. ಸಣ್ಣ ಮಗು ಶಿಶು ವಿಹಾರಕ್ಕೆ ಹೋಗ್ತಾಳೆ ಅಂದ್ರೆ ಅದು ಧರ್ಮಸ್ಥಳದ ಕ್ಷೇತ್ರದ ಶಾಲೆಯೊಳಗೆ ಹೋಗ್ತಾಳೆ. ದೊಡ್ಡ ಹುಡುಗ ಇಂಜಿನಿಯರಿಂಗ್ ಕಲಿತಾನ ಅಂದ್ರೆ ಅವ್ನು ಧರ್ಮಸ್ಥಳ ಕ್ಷೇತ್ರದೊಳಗೆ ಹೋಗ್ತಾನೆ. ಹಿಂಗ್ ಪ್ರತಿಯೊಂದು ಕ್ಷೇತ್ರದೊಳಗೂ ಧರ್ಮಸ್ಥಳದ ಹೆಸರು ಬರೋದು ಇದು ಈ ದೇಶದ ವಿರೋಧಿ ಅಥವಾ ಧರ್ಮ ವಿರೋಧಿ ಕಾರ್ಯದೊಳಗೆ ಬಹಳ ಅವರಿಗೆ ತ್ರಾಸಾಗದೆ. ಆ ತ್ರಾಸದ ಕಾರಣದಿಂದ ಹೆಂಗಾದ್ರೂ ಮಾಡಿ ಧರ್ಮಸ್ಥಳದ ಮೇಲೆ ಇರುವಂತ ಶ್ರದ್ಧೆಯನ್ನು ಕಡಿಮೆ ಮಾಡಬೇಕು, ಅಲ್ಲಿ ಹೋಗುವಂತ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಮಾಡಬೇಕು, ಅದರ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಕು ಅನ್ನೋ ಸಲುವಾಗಿ ಅಷ್ಟು ಹೆಣ ಹೋಗ್ದೀವಿ, ಇಷ್ಟು ಹೆಣ ಹೋಗ್ದೀವಿ, ಅಲ್ಲಿ ಹೋಗ್ದೀವಿ, ಇಲ್ಲಿ ಹೋಗ್ದೀವಿ, ಎಲ್ಲವೂ ಬೋಗಸ್ ಎಲ್ಲ ಹೇಳ್ತಾ ಹೋಗ್ತಾ ಇದ್ದಾರೆ. ಧರ್ಮಸ್ಥಳ ಅಥವಾ ನಮ್ಮ ಹಿಂದೂ ಸಮಾಜದ ಸಹಿಷ್ಣುತೆ ಎಷ್ಟಿದೆ ಅಂದ್ರೆ ಅವ್ರು ಎಷ್ಟು ಪ್ರಯತ್ನ ಮಾಡ್ತಾರೋ ಅದರ ಧರ್ಮದ ಗೆಲುವು ಅನ್ನುವಂಥದ್ದು ಅಭಿಪ್ರಾಯ ವಿಶ್ವಾಸ ನಮ್ದು. ಹಿಂಗಾಗಿ ಈ 13 ಗುಂಡಿಗಳು ತೋಡಿದ್ರು, 16 A B C ಅಂತ ಹಿಂಗೆ ತುಡ್ಕೋತ ಹೋದ್ರು ಸಹಿತ ಒಂದು ಸಣ್ಣ ಎಲುಬು ಸಹಿತ ಅಲ್ಲಿ ಸಿಗುವಂತಹದ್ದು ಸಿಗ್ಲಿಲ್ಲ. ಈ ರೀತಿಯ ಭಾವನೆಗಳನ್ನ ಕೆರಳಿಸುವಂತ ಕಾರ್ಯ ಅವ್ರು ಮಾಡ್ತಾ ಇದ್ದಾರೆ. ಹಿಂದೂಗಳೊಳಗೆ ಕೆರಳೆ ತರಬೇಕು, ಸಮಾಜದೊಳಗ ಗಲಭೆ ತರಬೇಕು, ಅಹಿಷ್ಣುತೆ ತರಬೇಕು, ಇಲ್ಲಿ ಒಂದು ಹೊಡೆದಾಟ ಆಗಬೇಕು ಅನ್ನುವಂಥ ವಾತಾವರಣ ಸೃಷ್ಟಿ ಮಾಡುವ ಪ್ರಯತ್ನ ಆ ಒಂದು ಸಣ್ಣ ಗುಂಪಿನಿಂದ ಆಗ್ತಾ ಇದೆ. ಈ ಗುಂಪಿನ ಬಗ್ಗೆ ಬಹಳಷ್ಟು ಪ್ರಮಾಣದೊಳಗೆ ನಾವು ಪ್ರತಿಯೊಂದು ಗ್ರಾಮದೊಳಗೂ ಅವ್ರು ಮಾಡ್ತಾ ಇರುವ ಕಾರ್ಯ ಅದ್ರ ಬಗ್ಗೆ ನಮಗ್ ಒಂದು ಸೈಡ್ ನಾವು ಅದನ್ನ ಕೇಳ್ಕೊತೀವಿ, ಇನ್ನೊಂದು ಸೈಡ್ ಇನ್ನೊಂದು ಮುಖ ಏನಿದೆ ಆ ಮುಖವನ್ನ ಪ್ರತಿಯೊಬ್ಬ ವ್ಯಕ್ತಿಗೂ ಅದನ್ನ ಮುಟ್ಸುವಂತ ಅವಶ್ಯಕತೆ ಇದೆ. ಧರ್ಮಕ್ಷೇತ್ರ ಇದು ಉಳಿಬೇಕು, ಧರ್ಮಕ್ಷೇತ್ರದಿಂದ ಆಗುವಂತ ಕಾರ್ಯಗಳು ಉಳಿಬೇಕು, ಧರ್ಮಕ್ಷೇತ್ರದ ಈ ಎಲ್ಲವೂ ಕಾರ್ಯಕ್ಕೆ ಮೂಲ ಪುರುಷ ಆದಂತ ಖಾವಂದರ ಗೌರವ ಉಳಿಬೇಕು. ಅವರ ಬಗ್ಗೆ ಇರುವಂತಹ ಕೆಟ್ಟ ಅಭಿಪ್ರಾಯ ಮೂಡಿಸುವಂತ ಕಾರ್ಯ ಮಾಡ್ತಾ ಇದ್ದಾರೋ ಇದನ್ನ ಎಲ್ಲರೂ ನಾವು ಪ್ರತಿಯೊಂದು ಗ್ರಾಮದೊಳಗು ಪ್ರತಿಯೊಂದು ಮನೆ ಮನೆಯಿಂದನೂ ಸಹಿತ ನಾವು ಇದನ್ನ ವಿರೋಧ ಮಾಡಬೇಕು. ಇದರ ಬಗ್ಗೆ ಪ್ರತಿಯೊಬ್ಬರಿಗೂ ಅಭಿಪ್ರಾಯ ಮೂಡಿಸುವಂತ ಕಾರ್ಯ ಮಾಡಬೇಕು. ಇವತ್ತು ನಾವೆಲ್ಲ ಒಂದು ಸಾಂಕೇತಿಕವಾಗಿ ರಾಜ್ಯಪಾಲರಿಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಮನವಿಯೊಳಗ ಆ ವಿಷಯಗಳನ್ನ ಸೇರಿಸಿದಾರೆ. ನಾವೆಲ್ಲ ಮುಂದೆ ಮಾತಾಡೋರಿದ್ದಾರೆ, ಕೆಲವು ವಿಷಯಗಳು ನಮಗ ತಿಳಿಸುವಂತವ್ರು ಇದ್ದಾರೆ. ಅವರೆಲ್ಲರೂ ನಮ್ಗೆ ಮಾರ್ಗದರ್ಶನ ಮಾಡ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.